ಬಡವರ ಬಂಧು ಧೀಮಂತ ನಾಯಕ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಕೆ ಮಹದೇವ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಕುಮಾರಸ್ವಾಮಿ ಬಡಾವಣೆಯ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಶ್ರೀ ವರದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ಮಹಿಳಾ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡು ಕೆ ಮಹದೇವ್ರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಬಂದಂತಹ ಎಲ್ಲ ಸ್ನೇಹಿತರಿಗೆ ಊಟದ ವ್ಯವಸ್ಥೆ ಮಾಡಿಸಲಾಯಿತು.
ದೇವರ ಕುಲವೋ ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಹಾಡೋ ಭಾಷೆಗೊಂದು ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ. ನಿನ್ನ ಕುಲವು ಎಂದು ನಗುತ್ತಿರಲಿ, ನಮ್ಮ ಆಯಸ್ಸಲ್ಲರ್ಧ ಭಾಗ ನಿಂದಿರಲಿ. ಮನಸ ಜಾತಿಗೆಂದು ನೋವ ಕಳೆಯಲೆಂದು ಧರೆಗೆ ಇಳಿದಿರೋ ಮಾಧವ. ನೀನು ಹರಸಿದರೆ ಮಳೆ ಬೆಳೆಯ ಕೊಡುವಳು ಈಳೆ. ಭೇದ ಭಾವವೇ ತಿಳಿಯದಿರೋ ತಾಯಿಯ ಮನಸ್ಸು ನಿಂದು ದೊರೆ. ಪಾಪ ಕರ್ಮವ ಕಳೆದು ಬಿಡು, ಗಂಗೆ ಅಂಶವು ನಿಂದು ದೊರೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು.
ಆತ್ಮೀಯ ಸ್ನೇಹಿತರೆಲ್ಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ಅವರ ಅರವತ್ತನೇ ಹುಟ್ಟುಹಬ್ಬಕ್ಕೆ ನಾನು ಅವ್ರಿಗೂ ಅವರ ಕುಟುಂಬಕ್ಕೂ ಅವ್ರಿಗೂ ನೂರು ವರ್ಷ ಆಯುಸ್ಸು ಸಿಗಲಿ, ದೀರ್ಘಾಯುಸ್ಸು ಸಿಗಲಿ, ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ. ಅವ್ರಿಗೆ ಮುಂದಿನ ದಿವಸದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಳ್ಳೆಯ ಒಂದು ಹುದ್ದೆ ಸಿಗಲಿ. ಪಕ್ಷಕ್ಕೆ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ.
ಪಕ್ಷಕ್ಕೆ ಪಕ್ಷಕ್ಕೆ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅವರೇ ಅಲ್ಲ, ಇನ್ನು ಯಾರೇ ಕಾಂಗ್ರೆಸ್ ಪಕ್ಷದಿಂದ ಕಷ್ಟಪಟ್ಟು ಕೆಲಸ ಮಾಡಿದ್ರು ಅಂತ ಅವ್ರು ಗುರುತಿಸ್ಬಿಟ್ಟು ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟು ಎಲ್ಲರಿಗೂ ಒಳ್ಳೇದಾಗತ್ತೆ. ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಏನು ಹೆಚ್ಚು ಕಡಿಮೆ ಆಗ್ಬೋದು. ಆದ್ದರಿಂದ ಈ ಪಕ್ಷದಲ್ಲಿ ಏನೇ ಹುದ್ದೆಗಳು ಸಿಗಬೇಕಾದ್ರೂ ಸ್ಟ್ರಿಕ್ಟಾಗಿ ಆರ್ಡರ್ ಹೇಳಿದ್ದಾರೆ. ಯಾರು ಹಿರಿಯರಿದ್ದಾರೆ, ಯಾರು ಪಕ್ಷಕ್ಕೆ ದುಡಿದಿದ್ದಾರೆ ಅಂಥವ್ರಿಗೆ ಗುರುತಿಸ್ಬಿಟ್ಟು ಕೆಲಸ ಕೊಡಬೇಕು, ಮಾಡಬೇಕಂತ ಹೇಳಿದ್ದಾರೆ. ಅದರಿಂದ ಅದರಲ್ಲಿ ಅವರು ಒಬ್ಬರು ಮೊದಲನೇ ಇಡೀ ಪದ್ಮನಾಭನಗರದಲ್ಲಿ ಮೊದಲನೇದಾಗಿ ಬರ್ತಾರೆ. ಕಾ ಕುಮಾರಸ್ವಾಮಿ ಲೇಔಟ್ ಹಿರಿಯರಿದ್ದಾರೆ. ಮುಂದಿನ ಅವ್ರಿಗೂ ಒಳ್ಳೆ ಭವಿಷ್ಯ ಇರುತ್ತೆ ಅಂತ ನಾವೆಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಪಾರ್ಟಿನೂ ಈ ಸಲ ಯಾರಾದ್ರೂ ಹಿರಿಯರಿದ್ದಾರೋ, ಯಾರು ಪಕ್ಷ ಕೆಲಸ ಪಡೆದಾರೋ ಅಂಥವ್ರನ್ನೇ ಗುರುತಿಸ್ಬಿಟ್ಟು ಅವ್ರಿಗೆಲ್ಲ ಹುದ್ದೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಕ್ಲೀನಾಗಿ ಹೈಕಮಾಂಡಿಂದ ಹೇಳಿದ್ದಾರೆ, ಅಧ್ಯಕ್ಷ ಹೇಳಿದ್ದಾರೆ. ಈ ಅದರಿಂದ ಪ್ರತಿಯೊಬ್ಬರಿಗೂ ಯಾರು ಹಿರಿಯರಿದ್ದಾರೆ ಕಷ್ಟಪಟ್ಟು ಕೆಲಸ ಅವ್ರಿಗೆ ಪಾರ್ಟಿಯಲ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ಮೊದಲ ಮಾದರಿ ಆಗ್ತದೆ.
ಅರವತ್ತು ವರ್ಷದ ಜೀವನದಲ್ಲಿ ಏಳು ಬೀಳು, ಒಳ್ಳೆಯದು ಕೆಟ್ಟದು ಎಲ್ಲ ತುಂಬ ನೋಡಿದ್ದೀವಿ. ಭಾಳ ಕಷ್ಟಪಟ್ಟು ನಾವು ಇಲ್ಲಿಂದ ಮುಂದೆ ಬಂದಂಥವ್ರು. ಇವತ್ತು ನಮಗೆ ಇವತ್ತು ನಮ್ಮ ಎಲ್ಲ ಎಲ್ಲ ಇದರಲ್ಲೂ ನಾವು ನಮ್ಮ ಕ್ಯಾಂಡಿಡೇಟು ರಘುನಾಥ್ ನಾಯ್ಡು ಅವ್ರನ್ನ ಪ್ರತಿಯೊಂದರಲ್ಲೂ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀವಿ. ಹಿಂದೇನೂ ನಾನು ತುಂಬ ಕಾಂಗ್ರೆಸ್ಸು ಯಾರು ಲೀಡ್ರುಗಳು ಬಂದರೋ ಅವ್ರಿಗೆ ದುಡಿದು ಪ್ರತಿಯೊಂದು ಅವ್ರ ಜೊತೆಯಲ್ಲಿದ್ದು ಕೆಲಸ ಮಾಡ್ಕೊ ಬರ್ತಾ ಇದ್ದೀನಿ. ನನಗೂ ವಯಸ್ಸಾಯಿತು. ಮುಂದೆ ನಮಗೆ ಭರವಸೆ ನಮ್ಮ ರಘುನಾಥ್ ನಾಯ್ಡು ಅವರು ಏನೋ ನಮ್ಮ ಭರವಸೆ ರೂಪಿಸ್ಬೋದು ಅಂತ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಆ ಭಗವಂತ ಬೀರೇಶ್ವರ ಆಂಜನೇಯ ನಮಗೆ ಒಂದು ಬಿ ಬಿ ಎಂ ಪಿ ವಿಚಾರ ಆಗ್ಬೋದು ಅಥವಾ ಯಾವುದೇ ವಿಚಾರ ಆಗ್ಬೋದು, ನೀವು ಏನು ಮಾಡ್ತೀರೋ ಮಾಡಿ ಅಂತಂದ್ಬಿಟ್ಟು ನಾವು ಅವ್ರ ಜೊತೇಲಿದ್ದೀವಿ. ನನಗೊಂದು ಗ್ಯಾರಂಟಿ ಎಲ್ಲ ರೀತಿಯಲ್ಲೂ ನಮ್ಮನ್ನ ಗೌರವ ಕೊಟ್ಟು ನಡೆಸ್ಕೊತಾ ಇದ್ದಾರೆ. ನಮ್ಮ ರಘುನಾಥ್ ನಾಯ್ಡು ಅವರು ಪ್ರತಿಯೊಂದು ವಿಚಾರದಲ್ಲೂ ನಮ್ಮನ್ನ ಗೌರವದಿಂದ ನಡೆಸ್ಕೊಂಡು ಎಲ್ಲ ನಾವು ಇದ್ದೀವಿ ಮಾಡ್ತೀವಿ ಅನ್ಕೊಂಡು ಜೊತೆಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಅರವತ್ತನೇ ವರ್ಷ ಹುಟ್ಟು ಹುಟ್ಟುಹಬ್ಬ ಆಚರಿಸ್ಕೆ ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಲೀಡ್ರುಗಳು, ನಮಗೆಲ್ಲ ಪ್ರತಿಯೊಂದೂ ನಮ್ಮ ರಘುನಾಥ್ ನಾಯ್ಡು ಅವರೇ ಯಾವುದೇ ಇದು ಮಾಡ್ಬೇಕಾದ್ರೂ ಅವರೇ ನಿಂತು ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ನಮ್ಗೆ ಮಾಡಿಕೊಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಅವ್ರ ಜೊತೇಲಿ ಇರ್ತೀವಿ. ಅವರು ನಮಗೆ ಮುಂದಿನ ದಿನಗಳಲ್ಲಿ ಈ ಯಾವುದೇ ವಿಚಾರ ಬಂದಾಗ ಅವ್ರು ನಮ್ಮ ಜೊತೆಲಿ ನಿಲ್ತಾರೆ ಅಂತ ನಾನು ನಂಬ್ಕೊಂಡು ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ಅರವತ್ತನೇ ವರ್ಷ ತುಂಬ ಖುಷಿ ಆಗ್ತಾಯಿದೆ. ಅರವತ್ತು ವರ್ಷ ತುಂಬಿಸಿದೀವ ಅಂತ ನಮಗೆ ಗೊತ್ತಾಯ್ತಲ್ಲ, ಈಗ ನೋಡಿದ್ರೆ ಅರವತ್ತು ವರ್ಷ ಆಗಿದೆ. ಹಂಗಾಗಿ ಇವತ್ತು ಅರವತ್ತನೇ ವರ್ಷದ್ದು ಒಂದು ಸಣ್ಣದಾಗಿ ಮಾಡ್ಕೊತಾ ಇದೀವಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ನಮ್ಮ ರಘು ಸರೇನೆ ಇಲ್ಲ ಮಾಡ್ಕೊಳ್ರಣ ನೀವು ಅಂತ ಹೇಳ್ಬಿಟ್ಟು ನಮಗೆಲ್ಲ ಪ್ರತಿಯೊಂದು ಸಹಕಾರ ಕೊಟ್ಟಿದ್ದಾರೆ. ಎರಡು ಸಾವಿರದ ಎಂಟರಿಂದ ತಗೊಂಡ್ರು, ಎರಡು ಸಾವಿರದ ಎಂಟರ ಇತಿಹಾಸ ತಗೊಂಡ್ರು ನಾವು ಬತ್ತಾ ಬತ್ತಾ ಸೋತವರೆಲ್ಲ ಯಾರೂ ಆಚೆ ಬರಲಿಲ್ಲ, ಯಾರು ಆಚೆ ಬರಲಿಲ್ಲ. ಗುರಪ್ಪ ನಾಯ್ಡು ಎಂಟಿಗೆ ಸೋತರು, ಹದಿಮೂರು ಗಂಟೆ ಸ್ವಲ್ಪ ಓಡಾಡ್ಕೊಂಡಿದ್ರು, ಅಷ್ಟೊತ್ತಿಗೆ ಅವ್ರದ್ದು ಇದಾಯಿತು. ಚೇತನ್ ಗೌಡರು ಟಿಕೆಟ್ ಕೊಟ್ಟರು, ಟಿಕೆಟ್ ಕೊಟ್ಟು ಸೋತ್ ಮಾರಣೆಗೆ ಒಂದು ಮೀಟಿಂಗು ಕರೆದಿಲ್ಲ, ಎಲ್ಲಿ ಯಾರನ್ನೂ ಏನು ನೋಡಿಲ್ಲ. ಅದ್ಮೇಲೆ ಮಾಮೂಲಿ ಶ್ರೀನಿವಾಸ್ ಬಂದರು, ಏನು ಸೋತರು, ಪಾಪ ವಯಸ್ಸಾಯಿತು, ಅವ್ರ ಪಾಡಿಗೆ ಅವ್ರ ಮನೇಲಿ ಇದು ಮಾಡ್ಕೊಂಡ್ರು. ಈಗ ನಮಗೆ ಖುಷಿ ಏನಪ್ಪ ಅಂದರೆ, ಈಗ ನಮ್ಮ ರಘುನಾಥ್ ನಾಯ್ಡು ಬಂದಮೇಲೆ ಅವರು ಸೋತ್ರೆ ಎಲ್ಲದಕ್ಕಿಂತ ಎರಡು ಸಾವಿರದ ಎಂಟರ ಇತಿಹಾಸ ತಗೊಂಡ್ರೆ ಹತ್ತನ್ನೆರಡು ಸಾವಿರ ಓಟು ಜಾಸ್ತಿ ಬಂತು. ನಮಗೆ ಚಾಲೆಂಜಲ್ಲಿ ಮೂವತ್ತ್ಮೂರು ಸಾವಿರ ಮೂವತ್ತು ಸಾವಿರ ಓಟೇ ಬರೋಲ್ಲ ನಿಮ್ಮ ನಾಯ್ಡು ಅವ್ರಿಗೆ ಅಂತ ಅಂದ್ಬಿಟ್ಟು ನಾವು ಐವತ್ತು ಸಾವಿರ ನಲವತ್ತೈದು ಐವತ್ತು ಸಾವಿರ ರೂಪಾಯಿ ನಾವು ಐವತ್ತು ಸಾವಿರ ಓಟ್ ತಗೋತೀವಿ ಅಂತ ನಾವು ಇಲ್ಲಿ ಚಾಲೆಂಜು ಸಹ ಕಟ್ಟಿದ್ವಿ. ಇಲ್ಲಿ ನಮ್ಮ ರಂಗಸ್ವಾಮಿ ಏನವ್ರು ಇದ್ರು, ನಾವು ಚಾಲೆಂಜ್ ಕಟ್ಟಿದೆ ಅವ್ರ ಎದುರುಗಡೆ. ಅವ್ರ ಓಟಲ್ಲ ಈಗ ಅದಕ್ಕಿಂತ ನಾವು ಜಾಸ್ತಿ ತಗೋತೀವಿ ಅಂತ ಹೇಳ್ಬಿಟ್ಟು ನಾವು ಚಾಲೆಂಜ್ ಕಟ್ಟಿದ್ವಿ. ಅದರಲ್ಲಿ ರಘುನಾಥ್ ನಾಯ್ಡು ಅವ್ರು ಬಂದ ಮೇಲೆ ಯಾವ ಏರಿಯಾಕ್ಕೆ ಹೋದ್ರೂ ನಮ್ಗೆ ಅಲ್ಲಲ್ಲಿ ಒಂದು ಸಾವಿರ ಐನೂರು ಒಂದು ಸಾವಿರ ಐನೂರು ಓಟು ಜಾಸ್ತಿ ಆಗಿದೆ. ಇಸ್ರೋ ಲೇಔಟಲ್ಲಿ ಒಂದು ಓಟು ನಮಗೆ ಕಾಂಗ್ರೆಸ್ಗೆ ಬರ್ತಾ ಇರಲ್ಲ, ಹತ್ತೆರಡು ಓಟ್ ಬರ್ತಾಯಿತ್ತು. ಆ ಈಗ ಈ ದಿನಗಳೇ ಎಲ್ಲ ಹೋದಾಗ ಅವ್ರಿಗೆ ಇನ್ನೂರೈವತ್ತು ಮುನ್ನೂರು ಓಟ್ ಬಂತು ನಮಗೆ ಆ ಮೂರು ಬೂತಿಂದ. ಅವ್ರ ಜೊತೆಲಿ ನಾನು ಒಂದು ವಾರ ಕ್ಯಾನ್ವಾಸ್ ಮಾಡಿದ್ದೀನಿ, ಒಳ್ಳೆ ಓಟ್ ಬಂತು. ಈಗಾಗಲೇ ನಲವತ್ತೈದು ಸಾವಿರ ನಲವತ್ತಾರು ಸಾವಿರ ಓಟು ಇವರು ತಗೊಂಡ್ರೆ ನಾವು ಮೂವತ್ತು ಸಾವಿರದ ಮೇಲೆ ದಾಟ್ತಾನೆ ಇರಲಿಲ್ಲ. ಹಾಗಾಗಿ ಅವ್ರು ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಕೆಲಸ ಮಾಡ್ಕೊಬರ್ತೀವಿ. ಈಗ ಒಂದು ವರ್ಷ ಒಂದು ಕಾಲು ವರ್ಷ ಆಯಿತು, ನಮ್ಮನ್ನೆಲ್ಲ ಕಾರ್ಯಕರ್ತರನ್ನು ಗುರುತಿಸಿ ಜೊತೆಲಿ ಕರ್ಕೊಂಡು ಕೆಲಸ ಮಾಡ್ಕೊಬರ್ತಾ ಇದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವರು ನಮಗೆ ಎಮ್ ಎಲ್ ಎ ಇಲ್ಲಿ ಈ ಜಾಗದಲ್ಲಿ ಆಗಬೇಕು ಅಂತ ನಾವು ತುಂಬ ಆಸೆ ಇಟ್ಕೊಂಡಿದ್ದೀವಿ. ನಾವು ಪ್ರತಿಯೊಂದು ನಾವು ನಾವು ಏನ ಏನನಾಗಲಿ ನಾವು ಅವ್ರ ಹಿಂದೆ ಇರ್ತೀವಿ.
ಇವತ್ತು ನಮ್ಮ ಹಿರಿಯ ನಾಯಕರಾದಂತಹ ಮಹಾದೇವಣ್ಣ ಅವರದು ಅರವತ್ತನೇ ವರ್ಷದ ಹುಟ್ಟುಹಬ್ಬ. ನಮಗೆಲ್ಲ ತುಂಬ ಸಂತೋಷ ಆಗ್ತಾ ಇದೆ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಹರಸಲಿ ಅವ್ರನ್ನ. ಮತ್ತೆ ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯದಲ್ಲಿ ತುಂಬ ಸೇವೆ ಮಾಡಿದ್ದಾರೆ ಅವರು. ಜೀವಿತಾದ ಅವಧಿಯಲ್ಲಿ ಹತ್ತತ್ರ ಒಂದು ಒಂದು ಮೂವತ್ತೈದರಿಂದ ನಲವತ್ತು ವರ್ಷ ಅವರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಅವರಿಗೆ ಇದುವರೆಗೂ ಅಂತ ಉನ್ನತವಾದ ಸ್ಥಾನವನ್ನ ನಾವು ನೋಡಿಲ್ಲ. ಇನ್ನು ಮುಂದಿನ ದಿನಗಳಲ್ಲಾದ್ರೂ ದೇವರವರಿಗೆ, ನಮ್ಮ ಪಕ್ಷ ಇವಾಗ ಸರ್ಕಾರ ನಮ್ಮ ಪಕ್ಷ ಇದೆ ಈಗ, ಅವರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸ್ಥಾನ ಸಿಕ್ಕಲಿ. ಮುಂದಿನ ಕಾರ್ಪೊರೇಷನ್ ಎಲೆಕ್ಷನಲ್ಲಿ ಅವರಿಗೆ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಅವರು. ಅವರಿಗೆ ಮುಂದಿನ ದಿನಗಳಲ್ಲಿ ಭಗವಂತ ಒಳ್ಳೇದು ಮಾಡಲಿ. ನಾವೆಲ್ಲ ಅವ್ರ ಜೊತೆಲಿ ಇರ್ತೀವಿ. ನಾನು ರಾಜಕೀಯಕ್ಕೆ ಕಾಲಿಟ್ಟಾಗ ಒಂದು ಎರಡು ವರ್ಷದ ಹಿಂದೆ ನನಗೇನು ಗೊತ್ತಿರಲಿಲ್ಲ. ಅವರನ್ನು ನಾನು ನನ್ನ ಗುರುಗಳ ಸಮಾನ ಅಂತಾನೆ ಅನ್ಕೊಂಡಿದ್ದೀನಿ. ನಾನು ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಪ ಪದ್ಮನಾಭನಗರ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲಿ ಕುಮಾರಸ್ವಾಮಿ ಲೇಔಟಲ್ಲಿ ಅವ್ರ ಸಂಘಟನೆ ತುಂಬಾನೇ ಚೆನ್ನಾಗಿದೆ. ಅವ್ರದ್ದು ಒಂದು ದೊಡ್ಡದು ಒಂದು ಬಳಗನೇ ಇದೆ ಇಲ್ಲಿ ಅವ್ರದ್ದು. ಮತ್ತೆ ಇಲ್ಲಿ ಎಂ ಪಿ ಎಲೆಕ್ಷನ್ ಅಲ್ಲಿ ಆಗ್ಬೋದು, ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಆಗ್ಬೋದು, ಅವ್ರ ಪಾತ್ರ ತುಂಬಾ ಇದೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಭಗವಂತ ಒಳ್ಳೇದು ಮಾಡಲಿ. ನಾವೆಲ್ಲ ಅವ್ರ ಜೊತೆಲಿ ಯಾವಾಗೂ ಇರ್ತೀವಿ ನಾವು.
ಹಿರಿಯ ಮುಖಂಡರಾದ ನಮ್ಮ ಮಾದೇವಣ್ಣವರಿಗೆ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಅವರು ಮೂವತ್ತು ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನಮ್ಮ Raghunath Naidu M L A candidate sir ಅವ್ರಿಗೆ ಸ್ಥಾನಮಾನ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಸಹಕರಿಸಬೇಕಾಗಿ ನಾವು ಕೇಳ್ಕೊತೀವಿ.